channapatna ತಾಲೂಕಿನಲ್ಲಿ ಬೊಂಬೆನಾಡ ಗಂಗೋತ್ಸವ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಹಿಂದೆ ಕಳೆದ ಒಂದು ತಿಂಗಳಿಂದ ಹತ್ತು ಹಲವಾರು ಕಾರ್ಯಕ್ರಮಗಳನ್ನು ವಿವಿಧ ಕ್ಷೇತ್ರಗಳಲ್ಲಿ ಮಾಡಿದ್ದೀವಿ. ಈಗ ಅಂತಿಮವಾಗಿ 3 ದಿವಸದ ಕಾರ್ಯಕ್ರಮ ಇದೇ ತಿಂಗಳು 23, 24, 25, ಶುಕ್ರವಾರ, ಶನಿವಾರ, ಭಾನುವಾರ 3 ದಿವಸ ಭಾಳ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಹಿಂದೆ channapatna ಮಂಕುಂದ ಅನ್ನೋ ಒಂದು ಗ್ರಾಮ ಗಂಗರ ಕಾಲದಲ್ಲಿ ಒಂದಷ್ಟು ದಿನ ರಾಜಧಾನಿಯಾಗಿತ್ತು ಅನ್ನೋದು ಇತಿಹಾಸ. ಅದರ ನೆನಪಿಗಾಗಿ channapatna ಬೊಂಬೆನಾಡು ಅಂತೇಳಿ ಪ್ರಸಿದ್ಧಿ. ಬೊಂಬೆನಾಡ ಗಂಗೋತ್ಸವ ಅಂತ ಶೀರ್ಷಿಕೆ ಅಡಿನಲ್ಲಿ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ತಾಲೂಕಿನ ವಿವಿಧ ಕ್ಷೇತ್ರಗಳಲ್ಲಿ ಸೇವೆ ಮಾಡಿರ್ತಕ್ಕಂಥ ಭಾಳಷ್ಟು ಜನ ಗಣ್ಯರು ಮತ್ತು ವಿವಿಧ ಆಯಾಮಗಳಲ್ಲಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೀವಿ. ಅದು ಕ್ರೀಡೆ ಆಗ್ಬೋದು, ಕಲೆ ಆಗ್ಬೋದು, ಸಾಹಿತ್ಯ ಆಗ್ಬೋದು, ಸಂಗೀತ ಆಗ್ಬೋದು, ಹೀಗೆ ಒಟ್ಟಾರೆ ಚನ್ನಪಟ್ಟಣವನ್ನು ಒಂದು ಸಾಂಸ್ಕೃತಿಕವಾಗಿ ಬಂಧಿಸ್ತಕ್ಕಂಥ ಕೆಲಸ. channapatna ಮೊದಲಿಂದು ಕಲೆಯ ತವರೂರು. ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ನಮ್ಮ ಜಿಲ್ಲೆಯಾದ್ಯಂತ ಈ ಒಂದು ಕಾರ್ಯಕ್ರಮಗಳನ್ನು ಆಯಾ ತಾಲೂಕುಗಳಲ್ಲಿ ರೂಪಿಸ್ತಾ ಇದ್ದಾರೆ. ನಮ್ಮ ತಾಲೂಕಲ್ಲೂ ಕೂಡ ಮೊದಲನೇ ಬಾರಿಗೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ಕಾರ್ಯಕ್ರಮ ಅಚ್ಚುಕಟ್ಟಾಗಿ ನಡೀಲಿಕ್ಕೆ ಎಲ್ಲ ತಾಲೂಕಿನ ನಮ್ಮ ಕಾರ್ಯಕರ್ತರುಗಳಿಗೆ, ಮುಖಂಡರುಗಳಿಗೆ ಮನವಿ ಮಾಡ್ತೀವಿ.
ಕಾರ್ಯಕ್ರಮಕ್ಕೆ ಅತಿಥಿಗಳೇ.
ಕಾರ್ಯಕ್ರಮಕ್ಕೆ ಸೆಲೆಬ್ರಿಟಿ ಬರ್ತಾರೆ ಸರ್ ಯಾರು?
ಸೆಲೆಬ್ರಿಟಿಗಳು ಬರ್ತಾರೆ. ಒಂದು ನಮ್ಮ ಉಪಮುಖ್ಯಮಂತ್ರಿ dkshivakumar ಬರ್ತಾರೆ, ಮಾಜಿ ಸಂಸದ ಸುರೇಶ್ ಅವರು ಬರ್ತಾರೆ. ಸೆಲೆಬ್ರಿಟಿಗಳಲ್ಲಿ ಇತ್ತೀಚಿನ ದಿನಗಳಲ್ಲಿ ನಿಮಗೆಲ್ಲ ಗೊತ್ತಿದ್ದಂಗೆ ಯಾರು ಗಿಲ್ಲಿ, ಬಿಗ್ ಬಾಸ್ ಖ್ಯಾತಿಯ ಗಿಲ್ಲಿ ಅವರನ್ನು ಸಂಪರ್ಕ ಮಾಡಿದ್ದೀವಿ.
ಗಿಲ್ಲಿ ನಟ.
ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಹಲವಾರು ಕನ್ನಡ ಚಿತ್ರರಂಗದ ನಾಯಕ ನಟರುಗಳು, ನಟಿರೆಲ್ಲ ಬರ್ತಾರೆ. ಮುಂದೆ ಯಾರ್ಯಾರು ಬರ್ತಾರೆ ಅನ್ನೋದನ್ನು ಅಂತಿಮವಾಗಿ ನಾಳೆ ನಾಡ್ದಲ್ಲಿ ಪ್ರಕಟಿಸ್ತೀವಿ.